ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಇವತ್ತು GKVKಯಲ್ಲಿ ನಡೀತಿರುವಂತಹ ಕೃಷಿ ಮೇಳ 2024ರ ಕೃಷಿ ಮೇಳದಲ್ಲಿ ಇದ್ದೀವಿ. ಪ್ರತಿ ವರ್ಷದಂತೆಯೇ ಈ ವರ್ಷನೂ ಕೂಡ ನಡೀತಾ ಇದೆ. ಸೊ ಈ ವರ್ಷದಲ್ಲಿ ಏನೇನೆಲ್ಲ ವಿಶೇಷತೆ ಅನ್ನೋದನ್ನ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಿರುವಂತದ್ದು ಕೊಳವೆ ಬಾವಿ ಜಲ ಮರುಪೂರಣ ಮಾದರಿ ಅಂತ. ಅಂದ್ರೆ ಬೋರ್ವೆಲ್ಗೆ ರೀಚಾರ್ಜ್ ಮಾಡೋದು ಹೇಗೆ ಅನ್ನುವಂಥದ್ದು ಒಂದು ಡೆಮೋ ಇಲ್ಲಿ ಇಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು, ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ತುಂಬಾ ಜನ ರೈತರಿಗೆ ಗೊತ್ತಿರುತ್ತೆ ಇದು. ಅಂದ್ರೆ ಈ ರೀತಿ ಮಾಡೋದ್ರಿಂದ ಸೊ ನೀರಿನ ಕೊರತೆ ಏನಿದೆ ಅದನ್ನ ಕಡಿಮೆ ಮಾಡ್ಬೋದು, ಹಾಗೇನೆ ಬೋರ್ವೆಲ್ ನ ವಾಟರ್ ಲೆವೆಲ್ ಏನಿದೆ ಅದನ್ನ ಜಾಸ್ತಿ ಮಾಡಬಹುದು. ನೆಕ್ಸ್ಟ್ ಇದು ಸೌರಶಕ್ತಿ ಆಧಾರಿತ ಕೃಷಿ ಹೊಂಡ, ಅಂದ್ರೆ ಸೋಲಾರ್ ಬೇಸ್ಡ್ ಫಾರ್ಮ್ ಪಾಂಡ್ ಅಂತ. ಈ ಒಂದು ಮೆಥಡ್ ಇಂದ ರೈತರು ವರ್ಷಕ್ಕೆ 1,15,000 ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಅನ್ನ ಉಳಿಸಬಹುದಂತೆ.
ಸೊ ಇದು ಕಿಸಾನ್ ಕ್ರಾಫ್ಟ್ ಬ್ರ್ಯಾಂಡ್ ಇದು. ಸೊ ಇದು ಬಂದು ಮಿನಿ ಲೋಡರ್ ಅಂತ. ಇದು ಬಂದು 7 HP engine ಬರುತ್ತೆ. ಸೊ ಇದು 400 kgs capacity ಇರುತ್ತೆ. ಇದು ನ್ಯೂಲಿ ಲಾಂಚ್ಡ್ ನಮ್ಮ ಕಂಪನಿಯಲ್ಲಿ. ಮತ್ತೆ ಇದ್ರ ವೇರಿಯಂಟ್ ಬಂದು ನೆಕ್ಸ್ಟ್ ವೇರಿಯಂಟ್ ಇದು 4 ವೀಲ್ ಡ್ರೈವ್ ಇರುತ್ತೆ. ಸೊ ಇದರಲ್ಲಿ ನೆಕ್ಸ್ಟ್ ವೇರಿಯಂಟ್ ಇದೆ. ಇದು ಬಂದು ಇದು ಹೊಸ ಪ್ರಾಡಕ್ಟ್, ಇದು ಹೊಸದಾಗಿ ಲಾಂಚ್ ಮಾಡಿರೋದು. ಸೊ ಇದು ಬಂದು ಕನ್ವೇಯರ್ ಬೆಲ್ಟ್ ಬರುತ್ತೆ. ಇದು 400 kgs capacity ಇರುತ್ತೆ. ನೆಕ್ಸ್ಟ್ ಇದು ಸ್ಟಬಲ್ ಮೂವರ್ ಅಂತ ಕರಿತೀವಿ. ಇದು ಹೆಸರು ಸ್ಟಬಲ್ ಮೂವರ್ ಅಂತ. ಇದು ಅಡಿಕೆ ತೋಟ, ತೆಂಗಿನ ತೋಟ, ದ್ರಾಕ್ಷಿ ತೋಟ, ಯಾವುದೇ ತೋಟಕ್ಕಿದ್ರು ಇದು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ನಿಮ್ಗೆ ಕಳೆಗಳು ಮೇಲೆ ಮೇಲೆ ಹೊಡೆಯುತ್ತೆ. ಝೀರೋ ಕಲ್ಟಿವೇಶನ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಗೆ ಯೂಸ್ ಆಗುತ್ತೆ. ಸೊ ಇದು 1 ಇಂಚು ದಪ್ಪ ಇದ್ರೂ ಕಡ್ಡಿ ಹೊಡೆದು ನಿಮ್ಗೆ ಪುಡಿ ಮಾಡುತ್ತೆ. 3 ಅಡಿ ಎತ್ತರ ಇದ್ರೂ ಕಡ್ಡಿ ಕಟ್ಟಾಗುತ್ತೆ. ಈ ಮಿಷಿನ್ ಪರ್ಚೇಸ್ ಮಾಡ್ಬೇಕಾದ್ರೆ ನಂಬರ್ ತಗೊಳ್ಳಿ, 7411755051.
ಇಲ್ಲಿ ಏನ್ ನೋಡ್ತಿದ್ದೀರಾ, ಇದು ತೆಂಗಿನ ಚಿಪ್ಪಿನಿಂದ ಮಾಡಿರುವಂತದ್ದು. ಸೊ ಅವಾಗೆಲ್ಲ ಮೋಸ ಆದ್ರೆ ನಮ್ ಕೈಗೆ ಚಿಪ್ಪೆ ಅಂತ ಕರಿತಿದ್ವಿ, ಆದ್ರೆ ಈಗ ಚಿಪ್ಪುಗಳು ಕೂಡ ಯೂಸ್ ಆಗುತ್ತೆ. ಇದು ನೋಡೋದಕ್ಕೂ ಕೂಡ ತುಂಬಾ ಯೂನಿಕ್ ಆಗಿ ಕಾಣುತ್ತೆ. ಸೌಟ್ಗಳು ಮತ್ತೆ ಕಪ್ಪು, ಟೀ ಕಪ್ಪು, ಹೀಗೇನೆ ನಾನಾ ರೀತಿಯಾದಂತಹ ಐಟಮ್ಗಳನ್ನ ಈ ಚಿಪ್ಪಿನಿಂದ ಮಾಡಬಹುದು.
ಫೋಟೋಸ್ ಅಲ್ಲಿ ಏನು ಫ್ಲವರ್ಸ್ ಅನ್ನ ನೋಡ್ತಾ ಇದ್ದೀರಲ್ಲ, ಅದರ ಒಂದು ಬೀಜ ಮತ್ತೆ ಗಡ್ಡೆಗಳು. ಮದುವೆಗಳಲ್ಲಿ ಡೆಕೋರೇಷನ್ಗೆ ಬಳಸುವಂತಹ ಹೂಗಳ ಬೀಜಗಳು ಕೂಡ ಕೃಷಿ ಮೇಳದಲ್ಲಿ ಸಿಗುತ್ತೆ. ಇದು ಬೇರೆ ಬೇರೆ ಬೀಜಗಳ ಎಣ್ಣೆಯಿಂದ ಹಚ್ಚಿರುವಂತಹ ದೀಪ. ಸೊ ಯಾವ ರೀತಿ ಉರಿಯುತ್ತೆ ಅಂತ ನೀವು ನೋಡ್ಬೋದು. ಇದರಲ್ಲಿ ಹೊಂಗೆ ಬೀಜನೂ ಕೂಡ ಇದೆ. ಹಳ್ಳಿ ಸೈಡ್ ಅವ್ರಿಗೆ ಗೊತ್ತಿರುತ್ತೆ ಹೊಂಗೆ ಬೀಜ, ಆದ್ರೆ ಸಿಟಿ ಸೈಡ್ ಇರೋರಿಗೆ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಕಂಪ್ನಿ ಹೆಸರು ಬಂದು ಮಾರುತಿ ಆಗ್ರೋಟೆಕ್ ಅಂತ. ನಮ್ಮಲ್ಲಿ agriculture ರಿಲೇಟೆಡ್ ನಿಮಗೆ ವುಡ್ ಶೆಡರ್ ಇರ್ಬೋದು, ಸ್ಟಬಲ್ ಮೂವರ್ ಇರ್ಬೋದು, ಪವರ್ ವೀಡರ್ ಇರ್ಬೋದು. ನೀವು ಹೊಸದಾಗಿ ಲಾಂಚ್ ಮಾಡಿರೋದು ಪವರ್ ವೀಡರ್ ಬಂದು ಸಿಟ್ಟಿಂಗ್ ಅಲ್ಲಿ ಕೂತ್ಕೊಂಡು ಪವರ್ ವೀಡರ್ ಮಾಡುವಂಥದ್ದು. ಅದ್ರ ಜೊತೆ ನಮಗೆ ಬ್ಯಾಟ್ರಿ ಸ್ಪ್ರೇಯರ್ಗಳು, ಬ್ರಷ್ ಕಟರ್ಗಳು, ನ್ಯಾಪ್ಸಾಕ್ ಸ್ಪ್ರೇಗಳು ಎಲ್ಲ ಸಿಗುತ್ತೆ. ನಾವು ಆಲ್ ಓವರ್ karnataka ಡೆಲಿವರಿ ಕೊಡ್ತೀವಿ. ನಮಗೆ ನಮ್ಮಲ್ಲಿ ತಗೊಳ್ಳೋ ಎಲ್ಲ ಪ್ರಾಡಕ್ಟ್ ಕೂಡ 1 ಇಯರ್ ನಿಮಗೆ ವಾರಂಟಿ ಇರುತ್ತೆ ಹಾಗೂ ಫ್ರೀ ಡೆಲಿವರಿ ಇರುತ್ತೆ. 1 ಇಯರ್ ಕೂಡ ಸರ್ವಿಸ್ ಕೂಡ ನಮ್ಮ ಕಡೆಯಿಂದ ಇರುತ್ತೆ. ಏನೇ ಪಾರ್ಟ್ಸ್ ಹೋಗಿದ್ರು ಕೂಡ ನಿಮಗೆ ಕೊರಿಯರ್ ಮುಖಾಂತರ ನಾವು ಬೆಂಗಳೂರಿಂದ ನಿಮಗೆ ಆಲ್ ಓವರ್ karnataka ಕಳ್ಸಿಕೊಡ್ತೀವಿ. ನಮ್ಮಲ್ಲಿ ನಿಮ್ಗೆ ಸಿಗೋದಾದ್ರೆ ಪ್ರಾಡಕ್ಟ್ಗಳು ಹೇಳೋದಾದ್ರೆ ನಿಮಗೆ ಪೋರ್ಟಬಲ್ ಸ್ಪ್ರೇಗಳಿದೆ, 2 ಸ್ಟ್ರೋಕ್ 4 ಸ್ಟ್ರೋಕ್ ಸಿಗುತ್ತೆ, ಮರ ಕಟ್ ಮಾಡೋ ಚೈನ್ಸಾ ಸಿಗುತ್ತೆ, ಬ್ಯಾಟ್ರಿ ಪೋರ್ಟಬಲ್ ಸ್ಪ್ರೇ ಸಿಗುತ್ತೆ, ಹಾಗೂ ನ್ಯಾಪ್ಸಾಕ್ ಸ್ಪ್ರೇಯರ್ ಇದಾವೆ. ಈ ಪವರ್ ವೀಡರ್ಗಳು, ಬ್ಯಾಕ್ ರೋಟ್ರಿ ಶುಂಠಿಗೆ ಮಣ್ಣು ಹಾಕೋದಕ್ಕೆ ಹಾಗೂ ಅರ್ಶಿನಕ್ಕೆಲ್ಲ ಮಣ್ಣು ಹಾಕೋದಕ್ಕೆಲ್ಲ ಯೂಸ್ ಮಾಡ್ಬೋದು. ಅದ್ರಲ್ಲಿ ನಿಮಗೆ 1 ಅಡಿ ರೋಟ್ರಿ ಬೇಕಾದ್ರೂ ಸಿಗುತ್ತೆ ವೀಡರು. ಇದರಲ್ಲಿ ಅರ್ಧ ಅಡಿನೂ ಸಿಗುತ್ತೆ, ಮುಕ್ಕಾಲ್ ಅಡಿ ಇದೆ, 2 ಅಡಿವರೆಗೂ ನಿಮಗೆ 4 ಅಡಿ ರೋಟ್ರಿವರೆಗೂ ನಿಮಗೆ ಪವರ್ ವೀಡರ್ಗಳು ಸಿಗುತ್ತೆ ನಿಮಗೆ. ಇನ್ನ ಇದನ್ನ ಬಿಟ್ಟು ನಿಮಗೆ ಶೆಡರ್ಗಳು ಸಿಗುತ್ತೆ. ಎಲ್ಲ ಪ್ರಾಡಕ್ಟ್ಗಳು ನಿಮಗೆ agriculture ರಿಲೇಟೆಡ್ ರೈತರಿಗೆ ಉಪಯೋಗ ಆಗಲಿ ಅಂತಾನೆ ಹೊಸದಾಗಿ ಹೊಸ ಉತ್ಪನ್ನಗಳನ್ನ ನಾವು ರೆಡಿ ಮಾಡಿ ಹೊಸದಾಗಿ ಮಾರ್ಕೆಟ್ಗೆ ಲಾಂಚ್ ಮಾಡ್ತಾ ಇದೀವಿ. ಯಾರೆಲ್ಲ ಈ ನಮ್ಮ ಪ್ರಾಡಕ್ಟ್ಗಳಿಗೆಲ್ಲ ನಿಮಗೆ ಬೇಕಾಗಿದೆ, ಎಂಕ್ವೈರಿ ಇದೆಯೋ ಅವರೆಲ್ಲ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಹಾಗೂ ನಮ್ಮ ಆಫೀಸ್ ಇರೋದು ಬಂದು ಬೆಂಗಳೂರು ನಾಗದೇವನಹಳ್ಳಿ ಕೆಂಗೇರಿಲಿ ಇರೋದು ಆಫೀಸು. ಯಾರಿಗಾರ ಪ್ರಾಡಕ್ಟ್ ಬೇಕಾಗಿದ್ದು ಅವರು ನಂಬರ್ 8296861425 ಅಂತ ನಮ್ಮ ಕಾಂಟ್ಯಾಕ್ಟ್ ನಂಬರ್. ಇದಕ್ಕೆ ನೀವು ಆರ್ಡರ್ ಮಾಡಿದ್ರೆ ಸಾಕು, ನೀವು ಇರೋ ಪ್ಲೇಸ್ಗೆ ಮಿಷನ್ ಕಳಿಸ್ಕೊಡ್ತೀವಿ.
ಮಣ್ಣು ವಿತ್ ಸೆರಾಮಿಕ್ ಅಲ್ಲಿ ಮಾಡಿರೋದು ಇದು. ಈ ತರ ವಾಟರ್ ಡಿಪ್ ಮಾಡಿ ಈ ತರ ಬ್ಲೋ ಮಾಡಿದ್ರೆ ಬರ್ಡ್ ವಿಸಲ್ ಸೌಂಡ್ ಬರುತ್ತೆ. ವಿತೌಟ್ ವಾಟರ್ ಸಿಂಗಲ್ ಸೌಂಡ್ ಬರುತ್ತೆ. ಇಷ್ಟೇ. ಬೇಡ ಅಂದ್ರೆ ಅಗರಬತ್ತಿ ಸ್ಟ್ಯಾಂಡ್ ಇಡ್ಬೋದು, ಇಲ್ಲ ಅಂದ್ರೆ ಕಲರಿಂಗ್ ಮಾಡಿ ಅಕ್ವೇರಿಯಂ ಒಳಗಡೆ ಇಡ್ಬೋದು. 3 in 1.
Price ಎಷ್ಟು ಹೇಳಿ?
50 rupees each.
ಇದು ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿ. ಅಂದ್ರೆ ಪೌಲ್ಟ್ರಿ ಫಾರ್ಮ್ ಅನ್ನ ಮಾಡ್ಬೇಕು ಅಂತಂದ್ರೆ ಹೇಗೆ ಮಾಡ್ಬೇಕು, ಸೊ ಕೋಳಿಗಳು ಎಷ್ಟು ತಿಂಗಳಲ್ಲಿ ಬೆಳೆಯುತ್ತೆ, ಸೊ ಯಾವಾಗ ಅದನ್ನ ಕಟಾವು ಮಾಡ್ಬೇಕು, ಸೊ ಮೊಟ್ಟೆಗಳ ಬಗ್ಗೆ ಮಾಹಿತಿ, ಶೆಡ್ ಅನ್ನ ಯಾವ ರೀತಿ ನಿರ್ಮಾಣ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ. ಇಲ್ಲಿ ನೀವು ನೋಡ್ತಿರುವಂತದ್ದು ಬಾಯ್ಲರ್ ಕೋಳಿ ಮರಿಗಳು. ಕೇವಲ ಒಂದೇ ದಿನ ವಯಸ್ಸಾಗಿರುವಂತದ್ದು. ಅಂದ್ರೆ ಈ ಕೋಳಿ ಮರಿಗಳು ಹುಟ್ಟಿ ಕೇವಲ ಒಂದೇ ಒಂದು ದಿನ ಆಗಿದೆಯಂತೆ. ಇವು ಗಿರಿರಾಜ ಕೋಳಿ ಮರಿಗಳು. ಇವು ಕೂಡ ಹುಟ್ಟಿ ಒಂದೇ ದಿನ ಆಗಿರುವಂತದ್ದು. ಅಂದ್ರೆ ಈ ವಿಡಿಯೋ ಮಾಡ್ತಿರುವಾಗ ಒಂದೇ ದಿನ ಆಗಿರುವಂತದ್ದು. ಇದು ಸಮಗ್ರ ಕೃಷಿ ಪದ್ಧತಿಯನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಒಂದು ಡೆಮೋ ಮಾಡಿ ತೋರಿಸಿದ್ದಾರೆ. ರೈತರು ಒಂದೇ ಬೆಳೆಯನ್ನ ಬೆಳೆಯೋದ್ರಿಂದ ಒಂದ್ ವೇಳೆ ಆ ಒಂದು ಬೆಳೆಯ ರೇಟ್ ಏನಾದ್ರೂ ಕಡಿಮೆ ಆದ್ರೆ ಸೊ ನಷ್ಟ ಆಗುವಂತಹ, ಲಾಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಒಂದಕ್ಕಿಂತ ಹೆಚ್ಚಿನ ಬೆಳೆಯನ್ನ ಬೆಳೆಯೋದ್ರಿಂದ ಸೊ ಆ ರೀತಿ ಆಗುವಂತಹ ಸಾಧ್ಯತೆ ಇರೋದಿಲ್ಲ, ನಷ್ಟದ ಸಾಧ್ಯತೆ ಕಡಿಮೆ ಇರುತ್ತೆ. ಒಂದು ಬೆಳೆಯಲ್ಲಿ ರೇಟ್ ಕಮ್ಮಿ ಆದ್ರೂ ಕೂಡ ಇನ್ನೊಂದು ಬೆಳೆಯಲ್ಲಿ ರೇಟ್ ಇರುತ್ತೆ. ಹಾಗಾಗಿ ರೈತರು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದು ತುಂಬಾ ಒಳ್ಳೇದು. ಇದನ್ನ ಸಾಕಷ್ಟು ಜನರು ಈಗಾಗಲೇ ಅಳವಡಿಸ್ಕೊಂಡಿದ್ದಾರೆ.
ನಾನು ಕುಬೋಟಾ ಕಂಪನಿ ವತಿಯಿಂದ ಬಂದಿರೋದು. 24 HP ಅನ್ನ ನ್ಯೂ ಮಾಡೆಲ್ ಲಾಂಚ್ ಮಾಡಿದ್ದೇವೆ. B2441N model ಅಂತ ಹೇಳಿ. ಇದು ನ್ಯಾರೋ ಟ್ರ್ಯಾಕ್ ಅಲ್ಲೇ ಬಂದ್ಬಿಡುತ್ತೆ. ಇದರ ಫೀಚರ್ ನೋಡ್ಬೇಕಂದ್ರೆ, ಇದರಲ್ಲಿ ಕುಬೋಟಾ 3 ಸಿಲಿಂಡರ್ ಜಾಪನೀಸ್ ಇಂಜಿನ್ ಅನ್ನು ಅಳವಡಿಸಲಾಗಿದೆ. ಸೂಪರ್ ಡ್ರಾಫ್ಟ್ ಕಂಟ್ರೋಲ್ ಅನ್ನ ಕೊಟ್ಟಿದ್ದೇವೆ. ಈ ಸೂಪರ್ ಡ್ರಾಫ್ಟ್ ಕಂಟ್ರೋಲ್ ಅನ್ನ ಯಾವ ತರ ಬೇಕಾದ ಲ್ಯಾಂಡ್ ಇದ್ರೂ ಆರಾಮಾಗಿ ಕೆಲಸ ಮಾಡಬಹುದು. ಇದು ವೀಲ್ ಸ್ಲಿಪೇಜ್ ಇದು ಏನೂ ಆಗೋದಿಲ್ಲ. ಆಮೇಲೆ ಅದು ಬಂದ್ಬಿಟ್ಟು ಇದು ನ್ಯಾರೋ ಟ್ರ್ಯಾಕ್ ಟ್ರ್ಯಾಕ್ಟರ್ ಇದೆ. ಈ ಟ್ರ್ಯಾಕ್ಟರ್ ಸೈಜ್ ಅನ್ನ ಬಂದ್ಬಿಟ್ಟು ಟೈರ್ಲಿಂದ ಟೈರು 2 ಫೀಟ್ 9 ಇಂಚಿ ಬರುತ್ತೆ.
ಸರ್ ನಮಸ್ಕಾರ, ನನ್ನ ಹೆಸರು ದಯಾಸುಧನ್ ಅಂತೇಳಿ.
ನಾವು ಸರ್ ಈ ಟ್ರ್ಯಾಕ್ಟ್ರಿ ಆಪ್ ಅಂತೇಳಿ ಡೆವಲಪ್ ಮಾಡಿದೀವಿ. ಈ ಟ್ರ್ಯಾಕ್ಟ್ರಿ ಆಪ್ ಏನಂದ್ರೆ ಸರ್, ರೈತರಿಗೋಸ್ಕರ ಮಾಡಿರೋ ಆಪ್, ಹಳೆ ಕೃಷಿ ಉಪಕರಣಗಳ ಮಾರುಕಟ್ಟೆ ವೇದಿಕೆ ಸರ್. ಈ ಆಪ್ ಮುಖಾಂತರ ನೀವು ಹಳೆ ಟ್ರ್ಯಾಕ್ಟರ್ಗಳು, ಕಲ್ಟಿವೇಟ್ರು, ರೋಟ್ರಿ, ಯಾವುದೇ ಕೃಷಿ ಉಪಕರಣಗಳು ಇರಲಿ ಸರ್, ಅವನ್ನ ಮಾರಾಟನೂ ಮಾಡ್ಬೋದು, ಖರೀದಿನೂ ಮಾಡ್ಬೋದು ಸರ್. ಈ ಆಪ್ ಮುಖಾಂತರ ಟ್ರಾಲಿ, ಕಲ್ಟಿವೇಟ್ರು, ರಾಶಿ ಮಿಷಿನ್ನು, ಟೈರ್ ಗಾಡಿ, ಟಿಲ್ಲರು ಯಾವುದೇ ಇರಲಿ ಸರ್, ಅದನ್ನ ಮಾರಾಟನೂ ಮಾಡ್ಬೋದು, ಖರೀದಿ ಮಾಡ್ಬೋದು ಸರ್. ಇದೇನಂದ್ರೆ ರೈತರು ರೈತರಿಗೆ ಮಾರಾಟಗಾರ ಮತ್ತು ಖರೀದಿದಾರರ ಸಂಪರ್ಕ ಮಾಡೋಕೆ ಈ ಆಪ್ ಸರ್. ನೋಡಿ ಸರ್, ಇಲ್ಲಿ ಒಂದು HMT ಗಾಡಿ 2007 ಮಾಡಲ್ಲು, ಎಷ್ಟು ಗಂಟೆ ಓಡಿದೆ, ಅದ್ರ ಬೆಲೆ, ಆಮೇಲೆ ಅದರ FC, RC, ಆಮೇಲೆ ಎಷ್ಟನೇ ಪಾರ್ಟಿ ಇದು, RTO ಕೂಡ, ಈ ರೀತಿ ಎಲ್ಲ ಇನ್ಫಾರ್ಮೇಶನ್ ಇರುತ್ತೆ ಸರ್. ಈ ಫೋನ್ ಹೊಡೆದ್ರೆ ಮಾರಾಟಗಾರ ನಿಮಗೆ ನಂಬರ್ ಸಿಗುತ್ತೆ, ವಾಟ್ಸಪ್ ಮಾಡ್ಬೋದು, ಡೈರೆಕ್ಟ್ ಅವ್ರ ಊರಿಗೆ ಹೋಗಿ ನೀವು ಗಾಡಿ ನೋಡಿ ತಗೊಳ್ಬೋದು ಸರ್. ಅದೇ ಸರ್, ಇದು ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಟ್ರ್ಯಾಕ್ಟ್ರಿ ಅಂತ ಸರ್ಚ್ ಮಾಡಿ ಸರ್, ನಿಮಗೆ ಸಿಗುತ್ತೆ. Free app sir, Tractory scan ಮಾಡ್ಬೋದು ಸರ್. ನನ್ನ ನಂಬರು 9902262044 sir. Sir ಏನಂದ್ರೆ ರೈತರಿಗೆ ಖರೀದಿದಾರರು ಮತ್ತು ಮಾರಾಟಗಾರರ ಸಂಪರ್ಕ ಮಾಡಕ್ಕೆ ಒಂದು ವೇದಿಕೆ ಸೃಷ್ಟಿ ಮಾಡಿದೆ ಸರ್. ಇದು Tractory app sir. Thank you sir.
ಕೃಷಿ ಮೇಳದಲ್ಲಿ ಎಲ್ಲಾ ರೀತಿಯಾದಂತಹ ಕೃಷಿಯನ್ನ ಮಾಡೋದಕ್ಕೆ ಮಾಹಿತಿ ಇರುತ್ತೆ, ಎಲ್ಲಾ ರೀತಿಯಾದಂತಹ ಕೃಷಿಗಳ ಮಾದರಿ ಕೂಡ ಇರುತ್ತೆ, ಅದ್ರ ಬಗ್ಗೆ ಮಾಹಿತಿನೂ ಕೂಡ ಇರುತ್ತೆ. ಅದು ಬಿಟ್ರೆ ನಿಮ್ಗೆ ತೋಟಗಾರಿಕೆ ಇಲಾಖೆಯಲ್ಲಿ ಮತ್ತೆ GKVKಯಲ್ಲಿ, ಬೆಂಗಳೂರಿನ GKVKಯಲ್ಲಿ ಕೃಷಿ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಅಂದ್ರೆ ಯಾವುದೇ ಒಂದು ಕೃಷಿಯನ್ನ ಹೇಗೆ ಮಾಡಬೇಕು, ಎಕ್ಸಾಂಪಲ್ಗೆ ಜೇನು ಕೃಷಿಯನ್ನ ಹೇಗೆ ಮಾಡಬೇಕು, ಸೊ ಅದಕ್ಕೇನೆಲ್ಲ ಮೆಥಡ್ ಇದೆ, ಸೊ ಯಾವ ರೀತಿ ಮಾಡಿದ್ರೆ ಒಳ್ಳೇದು, ಸೊ ಏನನ್ನ ಮಾಡಬಾರ್ದು, ಆ ಒಂದು ಪರ್ಟಿಕ್ಯುಲರ್ ಕೃಷಿಗೆ ಏನೆಲ್ಲ ಟೆಕ್ನಾಲಜಿ ಇದೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾರೆ. ಸೊ ನೀವಿಲ್ಲಿ ನೋಡ್ತಿರುವಂತದ್ದು ಜೇನು ಪೆಟ್ಟಿಗೆಗಳು, ಅಂದ್ರೆ ಜೇನನ್ನ ಸಾಕಾಣಿಕೆ ಮಾಡೋದಕ್ಕೆ ಇರುವಂತಹ ಪೆಟ್ಟಿಗೆಗಳು. ತುಂಬಾ ಜನರು ಪಾರ್ಟ್ ಟೈಮ್ ಆಗು ಕೂಡ ಜೇನು ಕೃಷಿಯನ್ನ ಮಾಡ್ತಾರೆ. ಇಂಟ್ರೆಸ್ಟ್ ಇದ್ರೆ ಮಾಹಿತಿಯನ್ನ ಪಡೆದು ನೀವು ಕೂಡ ಶುರು ಮಾಡಬಹುದು. ಜೇನು ಹುಳುಗಳಲ್ಲೂ ಕೂಡ ನಾನಾ ರೀತಿಯಾದಂತಹ ಜೇನು ಹುಳುಗಳು ಇರುತ್ತವೆ. ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ನಾನಾ ರೀತಿಯಾದಂತಹ ಜೇನು ಹುಳುಗಳು ಇದಾವೆ, ನೀವು ನೋಡ್ತಿರ್ಬೋದು. ಇವು ಜೇನು ಹುಳುಗಳ ಪ್ರಭೇದಗಳು. ನಸುರು ಜೇನು, ಇವು ಜೇನು ನೊಣಗಳ ಶತ್ರು ಅಂತೆ. ಇವು ಕಡ್ಜ ಮತ್ತೆ ಮೇಣ ತಿನ್ನುವ ಪತಂಗ ಅಂತೆ, ಮತ್ತೆ ಮೇಣದ ಜೀರುಂಡೆ, ಇವು ಜೇನು ನೊಣಗಳ ಶತ್ರುಗಳಂತೆ ಇವು. ಇದು ಕಾಲಲ್ಲಿ ತೆಂಗಿನಕಾಯಿ ಸುಲಿಯುವಂತಹ ಮಷೀನು. ಭತ್ತದ ತಳಿಗಳು.
ನಿಮಗೆ ಅಣಬೆ ಕೃಷಿ ಬಗ್ಗೆನೂ ಕೂಡ ಮಾಹಿತಿ ಸಿಗುತ್ತೆ GKVKಯಲ್ಲಿ ಅಥವಾ ನಿಮ್ಮ ಹತ್ತಿರದಲ್ಲಿರುವಂತಹ ತೋಟಗಾರಿಕಾ ಇಲಾಖೆಯಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ತುಂಬಾ ಜನರು ಪಾರ್ಟ್ ಟೈಮ್ ಅಣಬೆ ಕೃಷಿಯನ್ನ ಮಾಡಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ತುಂಬಾ ಜನರು ಮನೆಯಿಂದನೇ ಅಣಬೆಯನ್ನ ಬೆಳೀತಾರೆ. ಬೇಕರಿ ಪದಾರ್ಥಗಳನ್ನ ಯಾವ ರೀತಿ ತಯಾರು ಮಾಡೋದು ಅನ್ನುವಂತಹ ಮಾಹಿತಿ ಕೂಡ ಸಿಗುತ್ತೆ. ಇದರಲ್ಲಿ 14 ವಾರದ ಟ್ರೈನಿಂಗ್ ಇರುತ್ತೆ, ಹಾಗೇನೆ 4 ವಾರದ ಟ್ರೈನಿಂಗ್ ಇರುತ್ತೆ. 14 ವಾರದ ಟ್ರೈನಿಂಗ್ ಅಲ್ಲಿ ಬೇಕರಿ ತಂತ್ರಜ್ಞಾನ ಸರ್ಟಿಫಿಕೇಟ್ ಕೋರ್ಸ್ ಅನ್ನುವಂತಹ ಒಂದು ಕೋರ್ಸ್ ಇರುತ್ತೆ. ಇನ್ನು 4 ವಾರದ ತರಬೇತಿಯಲ್ಲಿ ಬೇಕರಿ ತಿನಿಸುಗಳು ಏನಿರುತ್ತೆ, ಅಂದ್ರೆ ಬೇಕರಿ ಉತ್ಪನ್ನಗಳು ಏನಿರುತ್ತೆ, ಸೊ ಅದರ ಒಂದು ತಯಾರಿಕಾ ತರಬೇತಿ ಇರುತ್ತೆ, ಟ್ರೈನಿಂಗ್ ಇರುತ್ತೆ.